ನಮ್ಮ ಜನಪ್ರಿಯ ಶಾಸಕರಾದ ಬೈರತಿ ಬಸವರಾಜ್ ಅವರ ಹುಟ್ಟುಹಬ್ಬದ ಪ್ರಯುಕ್ತ ಲಯನ್ಸ್ ಕ್ಲಬ್ನ ವತಿಯಿಂದ ಇವತ್ತು ಒಂದು ಕ- ರಕ್ತದಾನ ಶಿಬಿರವನ್ನು ಆಯೋಜಿಸಿದ್ದಾರೆ. ಆ ಒಂದು ರಕ್ತದಾನ ಶಿಬಿರದಲ್ಲಿ ಸಾವಿರಾರು ಜನ ಬಂದು ಇಲ್ಲಿ ಆ, ಭಾಗವಹಿಸಿ ರಕ್ತದಾನ ದಾನ ಮಾಡೋದ್ರ ಮುಖ ರಕ್ತ ರಕ್ತದಾನ ಮಹಾದಾನ ಅಂತಾರಲ್ಲ, ಆ ರೀತಿ ಒಂದು ಆ, ಈ ಒಂದು ಸಂದರ್ಭದಲ್ಲಿ ಬಂದು ರಕ್ತದಾನ ಮಾಡಿ ಆ ಒಂದು ಸಂದರ್ಭದಲ್ಲಿ ಅವರಿಗೆ ಕೃತಜ್ಞತೆಯನ್ನು ಬಸವರಾಜನವರು ಬ- ಹುಟ್ಟುಹಬ್ಬವನ್ನು ವಿಶಿಷ್ಟ ರೀತಿಯಲ್ಲಿ ಆಚರಣೆ ಮಾಡೋರು ಇದನ್ನು ಈ ಒಂದು ದಿವಸ ನಾವು ಈ ಸಂದರ್ಭದಲ್ಲಿ ಕಾಣ್ತಾ ಇದ್ದೀವಿ.
ಚಿನ್ನಪ್ಪ ಥಾಮಸ್ ಅಂತ, District Coordinator of the blood donation. ಇವತ್ತು ಬೈರತಿ ಬಸವರಾಜ ಅಣ್ಣನವರ ಹುಟ್ಟಿದ ಹಬ್ಬಕ್ಕೆ ನಾವಿಲ್ಲಿ ಕ್ಯಾಂಪ್, ಒಂದು ಬ್ಲಡ್ ಡೊನೇಷನ್ ಕ್ಯಾಂಪ್ ಮಾಡ್ತಾ ಇದ್ದೀವಿ. ಎಮ್ ಎಸ್ ನಗರ್ ಕ್ಲಬ್ಬಿಂದ ಆರ್ಗನೈಸ್ ಮಾಡಿದ್ದೀವಿ. ಇವರು ಹುಟ್ಟಿದ ಹಬ್ಬಕ್ಕೆ ನಾವು ಒಂದು ಕೊಡುಗೆ ಇದ್ದಂಗೆ. ಸೊ ರಕ್ತದಾನ ಮಹಾದಾನ, ದಯವಿಟ್ಟು ಎಲ್ಲ ರಕ್ತದಾನ ಮಾಡಿ. ನಮ್ಮ ಶಾಸಕರು ಒಳ್ಳೊಳ್ಳೆ ಕೆಲಸಗಳನ್ನು ಮಾಡಿದ್ದಾರೆ. ಅವ್ರಿಗೋಸ್ಕರ ಆ ಜನ ಪ್ರಾಣ ಕೊಡೋಕ್ಕೂ ತಯಾರಿದ್ದಾರೆ ಅಂತ ಒಂದು ಎಕ್ಸಾಂಪಲ್ ಕೊಡೋಕ್ಕೆ ಇವತ್ತು ರಕ್ತದಾನ ಮಾಡ್ತಾ ಇದ್ದಾರೆ. ಎಲ್ಲರಿಗೂ ಧನ್ಯವಾದಗಳು.
ನಾವು Lions Club three seventeen F ವತಿಯಿಂದ ಬ್ಲಡ್ ಡೊನೇಷನ್ ಕ್ಯಾಂಪ್ ಆರ್ಗನೈಸ್ ಮಾಡಿದ್ದೀವಿ. ಇದು ಸತತ ನಾವು ಹತ್ತನೇ ಬಾರಿ ಮಾಡ್ತಾ ಇರೋದು. ಅವರ ಹುಟ್ಟುಹಬ್ಬ ವಿಶೇಷವಾಗಿ ನಾವು ಆ ರಕ್ತದಾನ ಶಿಬಿರವನ್ನು ಮಾಡ್ತಾ ಇದ್ದೀವಿ. ಅದು ಎಲ್ಲರಿಗೂ ಒಂದು ಮಾದರಿ ಆಗಲಿ ಅಂತೇಳಿ, ಎಲ್ಲ ರೀತಿ ಸೇವೆಯಲ್ಲಿ ಇದು ಒಂದು ಸೇವೆ ಅಂತ ನಾವು ಮಾಡ್ತಾ ಇದ್ದೀವಿ. ನಮಸ್ಕಾರ.